Namaskar yellarigu, welcome to Power Paryatane channel. ಇಂದು ನಾವು ದೇವರ ಮುಂದೆ ದೀಪವನ್ನು ಬೆಳಗಿಸುವುದರ ಮಹತ್ವವನ್ನು ತಿಳಿಯೋಣ ಬನ್ನಿ. ಎಷ್ಟೋ ಜನರಿಗೆ ದೇವರ ಮುಂದೆ, ದೇವರ ಜಗಲಿಯ ಮುಂದೆ ಯಾವ ಭಾಗದಲ್ಲಿ ದೀಪವನ್ನು ಹಚ್ಚಿಡಬೇಕು ಎಂಬುದು ಗೊತ್ತೇ ಇರೋಲ್ಲ. ಆ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ದೇವರಿಗೆ ಪೂಜೆಯನ್ನು ಮಾಡುವಾಗ ದೀಪವನ್ನು ಹಚ್ಚಿ ಪೂಜೆ ಮಾಡುವುದು ಹಿಂದೂ ಸಂಪ್ರದಾಯವಾಗಿದೆ. ಕೆಲವರು ತುಪ್ಪದ ದೀಪವನ್ನು ಹಚ್ಚಿಟ್ಟರೆ ಇನ್ನು ಕೆಲವರು ಎಣ್ಣೆಯ ದೀಪವನ್ನು ಹಚ್ಚಿಡುತ್ತಾರೆ. ದೇವರಿಗೆ ದೀಪವನ್ನು ದೇವರ ಯಾವ ಭಾಗದಲ್ಲಿ ಹಚ್ಚಿಡಬೇಕು, ಎಣ್ಣೆಯ ದೀಪ ಎಲ್ಲಿಡಬೇಕು ಮತ್ತು ತುಪ್ಪದ ದೀಪ ಎಲ್ಲಿಡಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ದೇವರ ಪೂಜೆ ವಿಧಿವಿಧಾನಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ದೇವರ ಪೂಜೆಯನ್ನು ಮಾಡುವಾಗ ದೇವರಿಗೆ ಹೂವನ್ನು, ನೈವೇದ್ಯನ ಹೇಗೆ ಅರ್ಪಣೆ ಮಾಡುತ್ತೇವೆ ಹಾಗೆ ದೀಪವನ್ನು ಕೂಡ ಬೆಳಗಿಸಲಾಗುತ್ತದೆ. ಇದು ಬಹಳ ಮುಖ್ಯವಾಗಿದೆ. ಪೂಜೆಯನ್ನು ಮಾಡುವಾಗ ದೇವರಿಗೆ ದೀಪವನ್ನು ಬೆಳಗಿಸುವುದು ತುಂಬಾ ಮಂಗಳಕರ ಮತ್ತು ಪ್ರಮುಖವಾಗಿರುತ್ತದೆ. ದೇವರ ಪೂಜೆಯನ್ನು ಮಾಡುವಾಗ ದೀಪವನ್ನು ಬೆಳಗಿಸುವ ಮೂಲಕ ಪೂಜೆ ಮಾಡುವುದರಿಂದ ದೇವರು ಶೀಘ್ರದಲ್ಲೇ ಪ್ರಸನ್ನರಾಗುತ್ತಾರೆ. ದೀಪವು ಒಬ್ಬ ವ್ಯಕ್ತಿಯ ಜೀವನದಲ್ಲಿನ ಕತ್ತಲೆಯನ್ನು ದೂರ ಮಾಡಿ ಬೆಳಕನ್ನು ನೀಡುತ್ತದೆ. ಈ ಕಾರಣಕ್ಕಾಗಿ ದೇವರ ಪೂಜೆಯನ್ನು ಮಾಡುವಾಗ ಕಡ್ಡಾಯವಾಗಿ ನಾವು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಲಾಗುತ್ತದೆ ಎಂದು ಹೇಳಲಾಗಿದೆ. ದೇವರ ಮುಂದೆ ಪ್ರತಿನಿತ್ಯ ದೀಪವನ್ನು ಬೆಳಗಿಸುವುದರಿಂದ ಅದು ಮನೆಯಲ್ಲಿ ಮತ್ತು ನಿಮ್ಮ ಜೀವನದಲ್ಲಿ ಧನಾತ್ಮಕತೆಯನ್ನು ಮತ್ತು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಎಲ್ಲರೂ ದೇವರನ್ನು ಪೂಜಿಸುವಾಗ ದೀಪವನ್ನು ಹಚ್ಚಿಡುತ್ತಾರೆ. ಆದರೆ ಹೆಚ್ಚಿನವರಿಗೆ ದೇವರ ಯಾವ ಭಾಗದಲ್ಲಿ ದೀಪವನ್ನು ಹಚ್ಚಿಡಬೇಕೆಂಬುದು ತಿಳಿದಿರುವುದಿಲ್ಲ. ಸರಿಯಾದ ಕಡೆ ದೀಪವನ್ನು ಹಚ್ಚಿಡದೇ ಇದ್ದರೆ ಅದರಿಂದ ನಿಮಗೆ ಯಾವುದೇ ಪ್ರಯೋಜನಗಳು ಪ್ರಾಪ್ತಿಯಾಗುವುದಿಲ್ಲ. ದೀಪವನ್ನು ಯಾವ ಭಾಗದಲ್ಲಿ ಹಚ್ಚಿಡಬೇಕು ಎಂಬುವ ಮಾಹಿತಿಯನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ದೇವರ ಮುಂದೆ ಯಾವ ಭಾಗದಲ್ಲಿ ನಾವು ದೀಪವನ್ನು ಹಚ್ಚಿಡಬೇಕು. ದೇವರಿಗೆ ದೀಪವನ್ನು ಹಚ್ಚಿಡುವಾಗ ದೇವರ ಯಾವ ಭಾಗದಲ್ಲಿ ಅಂದರೆ ಬಲಭಾಗದಲ್ಲಿ ಅಥವಾ ಎಡಭಾಗದಲ್ಲಿ ದೀಪವನ್ನು ಹಚ್ಚಬೇಕೆಂಬುದನ್ನು ತಿಳಿಯೋಣ. ಒಂದು ವೇಳೆ ನೀವು ಜೋಡಿ ದೀಪಗಳನ್ನು ಹಚ್ಚಿಡ್ತಾ ಇದ್ದರೆ ದೇವರ ಬಲಭಾಗದಲ್ಲಿ ಆಗಿರಲಿ ಅಥವಾ ಎಡಭಾಗದಲ್ಲಿ ಆಗಿರಲಿ ದೇವರಿಗೆ ದೀಪವನ್ನು ಹಚ್ಚಿಡಬಾರದು. ನೀವು ದೇವರಿಗೆ ದೀಪವನ್ನು ದೇವರ ಮುಖದ ಮುಂದೆ ನೇರವಾಗಿ ಹಚ್ಚಿಡಬೇಕು. ಈ ರೀತಿ ದೇವರ ಮುಂದೆ ದೀಪವನ್ನು ಹಚ್ಚುವುದರಿಂದ ದೀಪದ ಜ್ವಾಲೆ ನೇರವಾಗಿ ದೇವರ ಕಡೆ ಹೋಗುತ್ತದೆ, ದೇವರು ಪ್ರಸನ್ನರಾಗುತ್ತಾರೆ. ಇದು ದೇವರನ್ನು ಬಹುಬೇಗನೆ ಸಂತುಷ್ಟವಾಗುವಂತೆ ಮಾಡುತ್ತದೆ. ಇದು ಕೇವಲ ಜೋಡಿ ಎಣ್ಣೆಯ ದೀಪಕ್ಕೆ ಮಾತ್ರವಲ್ಲ, ಜೋಡಿ ತುಪ್ಪದ ದೀಪಕ್ಕೂ ಸೀಮಿತವಾಗಿರುತ್ತದೆ. ಒಂದು ವೇಳೆ ದೇವರ ಮುಂದೆ ಒಂಟಿ ತುಪ್ಪದ ದೀಪವನ್ನು ಹಚ್ಚಿಡುತ್ತಿದ್ದರೆ ಅಂತಹ ಸಂದರ್ಭದಲ್ಲಿ ನೀವು ದೇವರ ಎಡಭಾಗದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು ಹಾಗೂ ದೇವರಿಗೆ ನೇರವಾಗಿ ಮುಂದೆ ಜೋಡಿ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ಇನ್ನು ಎಣ್ಣೆಯ ದೀಪ ಹಚ್ಚಿಡುವ ವಿಧಾನ. ನೀವು ಎಣ್ಣೆಯ ಒಂದು ದೀಪವನ್ನು ಬೆಳಗಿಸಿದರೆ ಆ ದೀಪವನ್ನು ದೇವರ ಬಲಭಾಗದಲ್ಲಿ ಇಡಬೇಕು.
ಜೋಡಿ ಎಣ್ಣೆಯ ದೀಪವಾದರೆ ದೇವರ ಮುಂದೆ ನೇರವಾಗಿ ಹಚ್ಚಿಡಬೇಕು. ಇದಲ್ಲದೆ ಯಾರಾದರೂ ದೇವಸ್ಥಾನದಲ್ಲಿ ಕುಳಿತು ಪೂಜೆ ಮಾಡುತ್ತಿದ್ದರೆ ಅವರು ದಿಕ್ಕುಗಳನ್ನು ತಿಳಿದುಕೊಂಡು ಪೂಜೆಯನ್ನು ಮಾಡಬೇಕು. ದೇವರಿಗೆ ನೀವು ದೀಪವನ್ನು ಹಚ್ಚಿಡುವಾಗ ಈ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ದೀಪವನ್ನು ಹಚ್ಚಿಡುವುದು ತುಂಬಾ ಪ್ರಯೋಜನಕಾರಿಯಾಗಿರುತ್ತದೆ ಹಾಗೂ ಪೂಜೆಯ ಫಲವನ್ನು ಸಂಪೂರ್ಣವಾಗಿ ನೀವು ಪಡೆದುಕೊಳ್ಳುತ್ತೀರಿ ಎನ್ನುವ ನಂಬಿಕೆ ಇದೆ. ಇದಿಷ್ಟು ದೀಪದ ಕುರಿತು ಸಂಪೂರ್ಣ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.